ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಮಹಾನ್ ದೈವಿ ಶಕ್ತಿಯ ನಾಲ್ಕು ಜನ್ಮ ತಾಳಿದ ಪುಣ್ಯಾತ್ಮ, ಮಂತ್ರಾಲಯದ ಪುಣ್ಯಾತ್ಮ, ಸರ್ವಶ್ರೇಷ್ಠ ಗುರು ಸಾರ್ವಭೌಮ, ಮಹಾನ್ ತಪಸ್ವಿ, ಲೋಕ ಕಲ್ಯಾಣಕರ, ನಂಬಿದ ಕೋಟ್ಯಾಂತರ ಸಜ್ಜನ ಭಕ್ತರ ಆರಾಧ್ಯ ದೈವ, ಕಲಿಯುಗದ ಕಲ್ಪವೃಕ್ಷ ಕಾಮಧೇನು, ಪೂಜ್ಯ ಭಾವನೆಯ ಹರಿಕಾರ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸತ್ಯದ ಮಾರ್ಗದಲ್ಲಿ ನಡೆದು ಬಂದಂತಹ ಸರ್ವ ಕಷ್ಟಗಳನ್ನು ಸಮನಾಗಿ ಸ್ವೀಕರಿಸಿ ಧರ್ಮದ ಹಾದಿಯಲ್ಲಿ ಶಾಂತಿಯಿಂದ ನೆಲೆಸಿ ಅಹಿಂಸೆಯ ನ್ಯಾಯ ನೀತಿಯಿಂದ ಲೋಕ ಕಲ್ಯಾಣಕ್ಕಾಗಿ ವ್ರತವನ್ನು ಆಚರಿಸಿ ಮಾನವ ಸಂಕುಲಕ್ಕೆ ಕೋಟ್ಯಾಂತರ ಸಜ್ಜನ ಭಕ್ತರ ಉದ್ಧಾರಕ್ಕೆ, ಸನಾತನ ಧರ್ಮದ ಸಂರಕ್ಷಣೆಗೆ ಕಂಕಣ ತೊಟ್ಟು ದೀನ ದಲಿತರ ಉದ್ಧಾರಕ್ಕೆ ಯಾವ ಜಾತಿ ಮತ ಪಂಥ ಮೇಲು ಕೀಳು ಬಡವ ಬಲ್ಲಿದ ಎಂಬುದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಸರ್ವೇ ಜನಃ ಸುಖಿನೋ ಭವಂತು ಎಂಬ ವೇದ ವಾಕ್ಯದೊಂದಿಗೆ ಇಡೀ ವಿಶ್ವವನ್ನೇ ಸುತ್ತಿ ಕೊನೆಗೆ ಮಂಚಾಲಮ್ಮನ ಸನ್ನಿಧಿಯಾದ ಮಂತ್ರಾಲಯದಲ್ಲಿ ನೆಲೆಸಿ ಸಜ್ಜನ ಭಕ್ತರ ಉದ್ಧಾರಕ್ಕಾಗಿ ಕೈ ಬೀಸಿ ಕರೆಯುತ್ತಾ ಅವರ ಕಷ್ಟ ನಷ್ಟಗಳಿಗೆ, ರೋಗ ರುಜಿನಗಳಿಗೆ, ಭೂತ ಪ್ರೇತಗಳಿಂದ ಮುಕ್ತಿಯನ್ನು ನೀಡುತ್ತಾ ಸರ್ವ ಸಜ್ಜನ ಭಕ್ತರಿಗೆ ಅಂಟಿದ ದೈಹಿಕ ಮಾನಸಿಕ ಇನ್ನು ಅನೇಕ ತರ ತರಹದ ಸಂಕಷ್ಟಗಳಿಗೆ ಎಳ್ಳು ನೀರು ಬಿಡುತ್ತಾ ಸರ್ವರ ಬಾಳಿನಲ್ಲಿ ಹೊಸ ಹುಮ್ಮಸ್ಸಿನ ಹುರುಪಿನ ಉಲ್ಲಾಸದ ಜೀವನದ ಉತ್ಸಾಹದ ಚಿಲುಮೆಯನ್ನು ಯಶಸ್ವಿಯಾಗಿ ಚಿಮ್ಮುವಲ್ಲಿ ಅನೇಕ ಸಜ್ಜನ ಭಕ್ತರ ಬಾಳಿಗೆ ಬೆಳಕಾಗಿ ಕೀರ್ತಿ ಪತಾಕೆಯ ಉತ್ತುಂಗದ ಶಿಖರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ, ಹೋಗುತ್ತಿದ್ದಾರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಂತ್ರಾಲಯದ ಪ್ರಭುಗಳು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಇಷ್ಟೇ ಅಲ್ಲದೆ ಜಗತ್ತಿನ ಸಜ್ಜನ ಭಕ್ತರ ಹಸಿವಿನ ರೋಗ ರುಜಿನದ ಆಂತರಿಕ ಮತ್ತು ಹೊರ ಜಗತ್ತಿನ ಆಗುಹೋಗುಗಳ ಕಷ್ಟ ನಷ್ಟಗಳ ಸಂಕಷ್ಟಗಳ ಸರಮಾಲೆಯ ಭೂತ ಪ್ರೇತ ಬಾಧೆಗಳ ವ್ಯಾಪಾರದಲ್ಲಿರುವ ಅಂಕುಡೊಂಕುಗಳ ಪ್ರತಿಯೊಬ್ಬರ ಮನೆ ಮನದಲ್ಲಿರುವ ನೆಮ್ಮದಿಯ ಕೊರತೆಗಳ ಮದುವೆ ಮುಂಜಿಯ ಸಮಸ್ಯೆಗಳ ಮಕ್ಕಳಾಗದಿರುವಿಕೆಯ ಬಂಜೆತನದ ಸಮಸ್ಯೆಗಳ ಸತಿಪತಿಗಳಲ್ಲಿ ಉಂಟಾಗುವ ಆಂತರಿಕ ಕಲಹಗಳ ಸಾಲದ ಋಣ ಬಾಧೆಗಳ ತಾವು ಮಾಡುವ ಕೆಲಸದಲ್ಲಿನ ಸಮಸ್ಯೆಗಳ, ಕಂಡು ಕೇಳರಿಯದ ದುಶ್ಚಟಗಳನ್ನು ಬಿಡಿಸುವಿಕೆಯ, ವಿದ್ಯೆ, ಬುದ್ಧಿ, ಜ್ಞಾನದ ಕೊರತೆಯ ಸಮಸ್ಯೆಗಳ, ಹೀಗೆ ಮಾನವನ ಜೀವನದಲ್ಲಿ ಉಂಟಾಗುವ ಎದುರಾಗುವ ನೂರಾರು ಸಮಸ್ಯೆಗಳಿಂದ ಜೀವನ ಪರ್ಯಂತ ಒದ್ದಾಡುತ್ತಿರುವಾಗ ನಾವು ನಿಂತ ಕುಂತ ಜಾಗದಿಂದಲೇ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ಭಜಿಸಿದರೆ ಇದೆಲ್ಲದಕ್ಕೂ ಒಂದು ಶಾಶ್ವತ ಮುಕ್ತಿ ತೋರುವ ಮತ್ತು ಪರಿಹಾರ ತೋರಿ ಪಾರಾಗಿಸುವ ಏಕೈಕ ಶಕ್ತಿ ಇರುವುದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಂತ್ರಾಲಯದ ಕಲಿಯುಗದ ಪವಾಡ ಪುರುಷ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗಿದೆ ಎಂದರೆ ಅತಿಶಯೋಕ್ತಿಯಲ್ಲ. ಅಷ್ಟೇ ಅಲ್ಲದೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಕೋಟ್ಯಾಂತರ ಸಜ್ಜನ ಭಕ್ತರಿಗೆ ಲೋಕ ಕಲ್ಯಾಣಕ್ಕಾಗಿ ಶ್ರೀಹರಿಯು ಶ್ರೀ ಗುರುರಾಯರಿಗೆ ಮುಕ್ತಿ ಕೊಟ್ಟಿದ್ದರೂ ಅದನ್ನು ಸ್ವೀಕರಿಸದೆ ಸಜ್ಜನ ಭಕ್ತರಿಗೆ ಮುಕ್ತಿ ನೀಡುವ ಉದ್ದೇಶದಿಂದ ಬೃಂದಾವನ ಪ್ರವೇಶಕ್ಕಿಂತ ಮೊದಲು ಮತ್ತು ಬೃಂದಾವನ ಪ್ರವೇಶ ಮಾಡಿದಾಗಿನಿಂದಲೂ ಧ್ಯಾನದಲ್ಲಿ ಮಗ್ನರಾಗಿ ಶ್ರೀಹರಿ ವಾಯುತ್ತಮರನ್ನು ನೆನೆಯುತ್ತಾ ಮೂಲ ಶ್ರೀರಾಮ ದೇವರನ್ನು ಸ್ಮರಿಸುತ್ತಾ ಶ್ರೀ ಗುರುರಾಯರು ಮಾನವ ಸಂಕುಲಕ್ಕೆ ಮಾಡುತ್ತಿರುವ ಪವಾಡಗಳು, ತೋರುತ್ತಿರುವ ಮಹಿಮೆಗಳು ಚರಿತ್ರೆಯ ಸುವರ್ಣಾಕ್ಷರದ ಪುಟಗಳನ್ನು ಸೇರುತ್ತಲೇ ಬಂದಿವೆ ಮತ್ತು ಇನ್ನೂ ಅನೇಕನೇಕ ಸೇರುತ್ತಲೇ ಇವೆ. ಇಂತಹ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಪಡೆದ ನಮ್ಮ ಭರತಖಂಡವೇ ಶ್ರೇಷ್ಠ, ನಮ್ಮ ಭಾರತ ಮಾತೆಯೇ ಧನ್ಯ. ಇಂತಹ ನಮ್ಮ ಶ್ರೀ ಗುರುರಾಯರನ್ನು ನಂಬಿದ, ನಂಬುತ್ತಿರುವ ಜಗತ್ತಿನ ಅನೇಕ ಸಜ್ಜನ ಭಕ್ತರ ಕುಟುಂಬಕ್ಕೆ ಒಂದಲ್ಲ ಒಂದು ಸಮಸ್ಯೆಗಳ ಆಗರಗಳಿಗೆ ಪರಿಹಾರಗಳು ಸಿಕ್ಕಿ ಪುನೀತರಾಗಿದ್ದು ಅವರವರ ಅನುಭವಕ್ಕೆ ಬಂದಿರುವ ಕೋಟ್ಯಾಂತರ ಉದಾಹರಣೆಗಳು ಇಂದಿಗೂ ಜೀವಂತವಾಗಿವೆ, ಯುಗ ಯುಗಾಂತರಕ್ಕೂ ಜೀವಂತವಾಗಿರುತ್ತವೆ ಎಂಬುದರಲ್ಲಿ ಎಳ್ಳಷ್ಟು ಸಂಶಯವಿಲ್ಲ ಎಂಬುದು ಕಡಾಖಂಡಿತ. ಇಂತಹ ಮಹಾತ್ಮರಾದ ದೈವೀ ಪುರುಷರಾದ ಗುರು ಸಾರ್ವಭೌಮರಾದ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳನ್ನು ನರಮಾನವರಾದ ನಾವು ನೀವೆಲ್ಲರೂ ಒಲಿಸಿಕೊಳ್ಳುವುದು ಅವರ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ, ದಿವ್ಯ ದೃಷ್ಟಿಗೆ ಪಾತ್ರರಾಗಬೇಕೆಂದರೆ ಅದು ನಮಗೆ ನಿಮಗೆ ಸಾಮಾನ್ಯದ ವಿಷಯವಲ್ಲ. ಅದಕ್ಕೆಲ್ಲ ನಂಬಿಕೆಯ ಮಡಿಹುಡಿಯ ಏಕಚಿತ್ತದ ಪ್ರಾರ್ಥನೆ, ಪ್ರತಿಕ್ಷಣಕ್ಕೂ ದೈವಶ್ರೇಷ್ಠ ಭಕ್ತಿಯ ಆರಾಧನೆ, ಆಧ್ಯಾತ್ಮದ ಸಂಕಲ್ಪನೆ, ಸರ್ವರಲ್ಲೂ ಪೂಜ್ಯ ಭಾವನೆ, ಗೌರವಾರಾಧನೆ, ಆಧ್ಯಾತ್ಮದ ಭಕ್ತಿಯ ಸಂಕಲ್ಪ, ಪೂಜ್ಯರಿಗೆ ನಮ್ಮಲ್ಲಿರುವ ದೈವೀ ಭಾವನೆಯ ನಿಷ್ಠೆ, ಶ್ರದ್ಧೆ, ಮಾನವೀಯತೆಯ ಮೌಲ್ಯದ ಅಂಶಗಳು, ಸಹಬಾಳ್ವೆಯ ತತ್ವ, ಸತ್ಯ, ನ್ಯಾಯ, ನೀತಿ, ಧರ್ಮದ ಪರಿಪಾಲನೆ, ಕ್ರೂರತ್ವ, ಹಿಂಸೆ ಇಲ್ಲದ ಅಹಿಂಸೆಯ ನಡವಳಿಕೆ, ಮಾನವೀಯತೆಯ ಕನಿಕರತೆ, ನಾವೆಲ್ಲರೂ ಒಂದೇ ಎಂಬ ಶ್ರೇಷ್ಠವಾದ ಭಾವನೆ ಮುಂತಾದ ಸಾಮಾಜಿಕ ಆಧ್ಯಾತ್ಮಿಕ ಶಕ್ತಿ ಭಾವನೆಯ ವಿಶೇಷವಾದ ಇನ್ನೂ ಅನೇಕ ಸಹಬಾಳ್ವೆಯ ಎಲ್ಲ ಪ್ರಮುಖ ಅಂಶಗಳು ಕ್ಷಣ ಕ್ಷಣಕ್ಕೂ ಪರಿಗಣನೆಗೆ ಬರುತ್ತವೆ. ನಮ್ಮನ್ನು ನಾವು ಆಧ್ಯಾತ್ಮದ ಭಕ್ತಿ ಮಾರ್ಗದಲ್ಲಿ ತನು ಮನದಿಂದ, ಭಕ್ತಿ ಭಾವದಿಂದ, ಏಕಚಿತ್ತದಿಂದ ಸಂಪೂರ್ಣವಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪಾದಾರವಿಂದದಲ್ಲಿ ಶರಣಾಗಬೇಕಾಗುತ್ತದೆ. ನಮ್ಮ ಪರಿವಾರದ ಸಹಬಾಳ್ವೆಯನ್ನೇ ಶ್ರೀ ಗುರುರಾಯರಿಗೆ ಸಮರ್ಪಿಸಬೇಕಾಗುತ್ತದೆ. ಅಂದಾಗಲೇ ಮಹಾತ್ಮರಾದ ದೈವಿ ಪುರುಷರಾದ ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹ, ದಿವ್ಯ ದೃಷ್ಟಿ, ಪ್ರೀತಿ, ಮಮತೆ, ಮಾತೃವಾತ್ಸಲ್ಯ, ಪಿತೃವಾತ್ಸಲ್ಯ, ಕರುಣೆ, ವಿಶ್ವಾಸ, ನಂಬಿಕೆ ನಮ್ಮಂತಹ ನರಮಾನವರ ಸಜ್ಜನ ಭಕ್ತರ ಮೇಲೆ ಕೇಂದ್ರೀಕೃತವಾಗುವುದು. ಶ್ರೀ ಗುರುರಾಯರು ನಮ್ಮನ್ನು ಎಡಬಿಡದೆ ಬಿಗಿದಪ್ಪಿಕೊಳ್ಳುವುದು. ಹಾಗಾದರೆ ಶ್ರೀ ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿಗಳು ಯಾವಾಗಲೂ ನಮ್ಮೊಂದಿಗೆ ಇದ್ದಾರೆ. ನಮ್ಮೆಲ್ಲರಿಗೂ ಕೃಪೆ ತೋರಿ, ಆಶೀರ್ವದಿಸಿ, ಅನುಗ್ರಹಿಸಿ, ತಮ್ಮ ವಿಶೇಷವಾದ ಅತ್ಯಮೂಲ್ಯವಾದ ದಿವ್ಯ ದೃಷ್ಟಿ ಬೀರಿ ನಮ್ಮನ್ನೆಲ್ಲ ಹರಸುತ್ತಿದ್ದಾರೆ, ಹರಸಿದ್ದಾರೆ ಎಂದು ನಾವು ತಿಳಿದುಕೊಂಡು ಧೈರ್ಯದಿಂದ ಸುಗಮವಾಗಿ ಜೀವನ ನಡೆಸುವುದು ಹೇಗೆ ಮತ್ತು ನಮಗೆ ಒಲಿದು ಕೃಪೆ ತೋರಿದರೆ ವಿಶೇಷವಾಗಿ ಯಾವೆಲ್ಲ ಸೂಚನೆಗಳನ್ನು ಯಾವುದೋ ಒಂದು ರೂಪದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಂದು ನಮಗೆಲ್ಲ ನೀಡುತ್ತಾರೆಂಬುದನ್ನು ಈ ವಿಶೇಷವಾದ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಜಗತ್ತಿನಲ್ಲಿ ಕೋಟ್ಯಾಂತರ ಸಜ್ಜನ ಭಕ್ತವೃಂದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗಿದೆ. ಶ್ರೀ ಗುರುರಾಯರು ನಮಗೆಲ್ಲ ಒಲಿದು ಅನುಗ್ರಹಿಸಬೇಕಾದರೆ ಅನೇಕ ಕೋಟ್ಯಾಂತರ ಸಜ್ಜನ ಭಕ್ತರು ತನು ಮನದಿಂದ ಭಕ್ತಿಯಿಂದ ಪೂಜೆ, ಪುನಸ್ಕಾರ, ಸೇವೆ, ಉಪವಾಸ, ವ್ರತ, ಪ್ರಾರ್ಥನೆ, ಮಂತ್ರ ಪಠಣ ಮಾಡುತ್ತಿರುತ್ತಾರೆ. ಆದರೆ ಶ್ರೀ ಗುರುರಾಯರು ನಮ್ಮ ಸಮರ್ಪಣೆಗೆ, ನಿಷ್ಕಲ್ಮಶ ಭಕ್ತಿಗೆ ಅನುಗ್ರಹವಾಗಿದ್ದಾರೆ, ಒಲಿದಿದ್ದಾರೆ. ಯಾವ ಯಾವ ರೀತಿಯಲ್ಲಿ, ಯಾವ ಯಾವ ರೂಪದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸೂಚನೆಗಳನ್ನು ನೀಡುತ್ತಾರೆ ಗೊತ್ತೇ? ಮಂತ್ರಾಲಯ ಗುರು ಸಾರ್ವಭೌಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಭಕ್ತಿಯಿಂದ, ತನುಮನದಿಂದ, ಏಕಾಗ್ರತೆಯಿಂದ ಪೂಜಿಸಲು, ಆರಾಧಿಸಲು, ಮಂತ್ರಪಠಣ ಮಾಡಲು, ಸೇವೆ ಸಲ್ಲಿಸಲು ಯಾವ ದಿನ, ವಾರ, ತಿಥಿ, ನಕ್ಷತ್ರ, ಗೋತ್ರವೆಂಬುದು ಬೇಕಾಗಿಲ್ಲ. ಯಾವ ದಿನ ಬೇಕಾದರೂ ಯಾವ ಗಳಿಗೆಯಲ್ಲೂ ಪೂಜಿಸಿ, ಭಜಿಸಿ, ಆರಾಧಿಸಿ ಸೇವೆಯನ್ನು ಮಾಡಬಹುದು. ಇದು ಅವರವರು ಶ್ರೀ ಗುರುರಾಯರ ಮೇಲೆ ಇಟ್ಟ ಪ್ರೀತಿ, ವಿಶ್ವಾಸ, ನಂಬಿಕೆ, ಭಕ್ತಿಗೆ ಬಿಟ್ಟಿದ್ದು. ಆದರೆ ಗುರುವಾರ ಶ್ರೀ ಗುರುರಾಯರ ವಾರ ಶ್ರೇಷ್ಠವೆಂದು ಸಜ್ಜನ ಭಕ್ತರ ನಂಬಿಕೆ. ಆದರೆ ಸಜ್ಜನ ಭಕ್ತರು ವ್ರತ, ಪೂಜೆ, ಆರಾಧನೆ, ಸೇವೆ, ಸಂಕಲ್ಪ, ಉಪವಾಸ ದಿನಗಟ್ಟಲೆ, ವಾರಗಟ್ಟಲೆ, ತಿಂಗಳುಗಟ್ಟಲೆ, ವರ್ಷಾನುಗಟ್ಟಲೆ ಮಾಡುತ್ತಲೇ ಇರುತ್ತಾರೆ. ಆದರೆ ಶ್ರೀ ಗುರುರಾಯರ ಪ್ರೀತಿ, ವಿಶ್ವಾಸ, ನಂಬಿಕೆ, ಕೃಪೆ, ಆಶೀರ್ವಾದ, ಅನುಗ್ರಹ, ದಿವ್ಯ ದೃಷ್ಟಿ ನಮ್ಮ ಮೇಲೆ ಆಗಿದೆಯೇ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಾಗುತ್ತದೆ ಅಲ್ಲವೇ?
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಆಗಿ ನಮಗೆ ಒಲಿದಿದ್ದರೆ ಯಾವ ಯಾವ ರೀತಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾವ ಯಾವ ರೂಪದಲ್ಲಿ ಯಾವ ಯಾವ ಸೂಚನೆಗಳನ್ನು ನೀಡುತ್ತಾರೆಂಬುದನ್ನು ಶ್ರೀ ಗುರುರಾಯರ ಅನುಗ್ರಹದಿಂದ ನಮಗೆ ತಿಳಿದಷ್ಟು ಸಜ್ಜನ ಭಕ್ತರಾದ ತಮಗೆ ತಿಳಿಯಪಡಿಸುತ್ತೇನೆ. ನೋಡಿ, ಕೇಳಿ, ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ಮೊದಲನೆಯದಾಗಿ, ಚಂಚಲದಿಂದ ಕೂಡಿದ್ದ ಮನಸ್ಸು ಸ್ವಚ್ಛವಾಗಿ ಶಾಂತಿ, ನೆಮ್ಮದಿ, ತಾಳ್ಮೆಗೆ ಬದಲಾಗುತ್ತದೆ. ನಂತರ ನಮ್ಮ ಜೀವನದ ಉದ್ಧಾರಕ್ಕೆ ಧನಾತ್ಮಕ ಬದಲಾವಣೆಯಾಗಿ ಶ್ರೀಮಂತಿಕೆಗೆ ಪರಿವರ್ತನೆಗೊಳ್ಳುತ್ತದೆ. ಮಾನಸಿಕವಾಗಿ ಸದೃಢವಾಗಿ ಬದಲಾವಣೆಯಾಗಿ ನೆಮ್ಮದಿ ತರುತ್ತದೆ. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಸಂತೋಷದಿಂದ ಕೂಡಿ ಉಲ್ಲಾಸ ಉತ್ಸಾಹದಿಂದ ಪುಳಕಿತವಾಗಿ ಮತ್ತೊಬ್ಬರಿಗೆ ಹರ್ಷವನ್ನು ನೆಮ್ಮದಿಯನ್ನು ತರುವಂತಾಗುತ್ತದೆ. ಮತ್ತು ನಮ್ಮಲ್ಲಿಯೇ ನಮಗರಿವಿಲ್ಲದಂತೆ ತಾಳ್ಮೆಯು ಉಲ್ಬಣವಾಗತೊಡಗುತ್ತದೆ ಮತ್ತು ನಮ್ಮ ಪರಿವಾರದೊಂದಿಗೆ ನಮ್ಮ ಮನಸ್ಸು ಹೆಚ್ಚಿನ ಕಾಲ ಕಳೆಯಲು ಬಯಸುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಜೀವನದ ಸಾಧನೆಯ ಸಂಕಲ್ಪದ ಗುರಿಯ ಕಡೆಗೆ ನಮ್ಮ ಗಮನ ಹೆಚ್ಚು ಒತ್ತು ಕೊಡುತ್ತದೆ. ಸಾಲದ ಬಾಧೆಯಿಂದ ದೂರವಾಗುತ್ತಾ ಮನೆಯಲ್ಲಿ ಹಣದ ಶೇಖರಣೆಯೊಂದಿಗೆ ಶ್ರೀಮಂತಿಕೆ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿ ಸಮಸ್ಯೆಗಳು ದೂರವಾಗಿ ತಮ್ಮನ್ನು ಹೆಚ್ಚಿನ ಭರ್ತಿಯೊಂದಿಗೆ ಉತ್ತುಂಗಕ್ಕೆ ಕರೆದುಕೊಂಡು ಹೋಗುತ್ತದೆ. ಮತ್ತು ಶೈಕ್ಷಣಿಕವಾಗಿ ಸಮಸ್ಯೆಗಳಿದ್ದರೆ ಅವು ತಾವಾಗಿ ನಮ್ಮಿಂದ ದೂರವಾಗಿ ನಮ್ಮನ್ನು ಮುಕ್ತಿಗೊಳಿಸುತ್ತವೆ. ಎಂತಹ ಆರೋಗ್ಯ ಸಮಸ್ಯೆಗಳಿದ್ದರೂ ನಮ್ಮಿಂದ ದೂರವಾಗಿ ಅವುಗಳಿಂದ ಮುಕ್ತರಾಗುತ್ತೇವೆ. ಈ ಎಲ್ಲ ಜೀವನಕ್ಕೆ ಕಗ್ಗಂಟಾದ ಸಮಸ್ಯೆಗಳು ದೂರವಾಗುತ್ತಾ ಬಂದರೆ ಸಜ್ಜನ ಭಕ್ತರಿಗೆ ಶ್ರೀ ಗುರುರಾಯರು ಒಲಿದಿದ್ದಾರೆಂಬುದು ಸೂಕ್ಷ್ಮವಾಗಿ ಶ್ರೀ ಗುರುರಾಯರೇ ಪರೋಕ್ಷವಾಗಿ ತಿಳಿಯಪಡಿಸುತ್ತಾರೆ. ಅಷ್ಟೇ ಅಲ್ಲದೆ ವೈಯಕ್ತಿಕವಾಗಿ ಯಾರ ಮುಂದೆಯೂ ಹೇಳಲಾಗದ ಸಮಸ್ಯೆಗಳಿಂದ ಗಂಡ ಹೆಂಡತಿಯ ಒಡನಾಟದ ಬಾಂಧವ್ಯದ ಸಮಸ್ಯೆ, ತಂದೆ ಮಕ್ಕಳ ನಡುವೆ ಇರುವ ಮನಸ್ತಾಪದ ವಾಗ್ವಾದದ ಸಮಸ್ಯೆ, ಎಷ್ಟೇ ಸಂಪಾದನೆ ಮಾಡಿದರೂ ಕೈಯಲ್ಲಿ ಹಣವಿಲ್ಲದ ಸಮಸ್ಯೆ, ಅತ್ತೆ ಸೊಸೆ ಮನಸ್ತಾಪದ ಒಳ ಜಗಳದ ಸಮಸ್ಯೆಗಳು, ಇನ್ನೂ ಮತ್ತೊಬ್ಬರ ಮುಂದೆ ಹೇಳಿಕೊಳ್ಳಲಾಗದ ಅನೇಕ ಅನೇಕ ಸಮಸ್ಯೆಗಳು ತಮ್ಮ ತಮ್ಮ ಬದುಕಿನಲ್ಲಿ ಉಲ್ಬಣವಾಗಿದ್ದರೆ ಅವು ಶ್ರೀ ಗುರುರಾಯರು ನಮಗೆ ಒಲಿದಿದ್ದರೆ ಹೇಳದೆ ಕೇಳದೆ ಕಾಲ್ಕಿತ್ತು ಜೀವನದಲ್ಲಿ ಎಲ್ಲವೂ ಸಂತೋಷದಿಂದ ಇರಲು ಸಹಬಾಳ್ವೆ ನಡೆಸಲು ಸಹಕರಿಸಿ ಜೀವನವನ್ನು ಸಂತೃಪ್ತಗೊಳಿಸಿ ಬಾಳಿಗೆ ಬೆಳಕಾಗುತ್ತವೆ. ಅಷ್ಟೇ ಅಲ್ಲದೆ ಎಂತಹ ಕಷ್ಟ, ಎಂತಹ ಕೆಟ್ಟ ರೋಗ ರುಜಿನಗಳು ಕೂಡ ಕಣ್ಣಿಗೆ ಕಾಣಿಸದಂತೆ ಮಾಯವಾಗುತ್ತದೆ. ಮನುಷ್ಯನಲ್ಲಿ ಅಡಗಿ ಕುಳಿತ ದೆವ್ವ, ಭೂತ, ಪ್ರೇತ, ಪಿಶಾಚಿಗಳು ಹೇಳದೆ ಕೇಳದೆ ಶ್ರೀ ಗುರುರಾಯರ ಭಯದಿಂದ ಮಾಯವಾಗಿ ಮತ್ತೆ ನಮ್ಮ ಕಡೆ ಸುಳಿಯುವುದೇ ಇಲ್ಲ. ಇಂತಹ ಯಾವಾಗಲೂ ಯಾರಿಂದಲೂ ಹೋಗಲಾಡಿಸದ ಅನೇಕ ಅನೇಕ ವಿಪರೀತ ಸಮಸ್ಯೆಗಳು ತಮ್ಮಿಂದ ತಾವೇ ಮಾಯವಾದರೆ ಖಂಡಿತವಾಗಲೂ ಶ್ರೀ ಗುರುರಾಯರು ಸದಾ ನಮ್ಮ ಜೊತೆಗೇ ಇದ್ದಾರೆ. ನಮ್ಮ ಭಕ್ತಿಯ ಶ್ರಮಕ್ಕೆ ಒಲಿದು ಪ್ರತಿಫಲ ನೀಡುತ್ತಿದ್ದಾರೆ. ನಮ್ಮ ಸಜ್ಜನ ಭಕ್ತರನ್ನು ಎಡಬಿಡದೆ ಸಂಕಷ್ಟದಿಂದ ಪಾರು ಮಾಡುತ್ತಿದ್ದಾರೆ, ಸಂಕಷ್ಟಗಳಿಂದ ಪಾರು ಮಾಡುತ್ತಿದ್ದಾರೆಂಬುದೇ ಅರ್ಥ. ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹ, ದಿವ್ಯ ದೃಷ್ಟಿಯ ಪ್ರಭಾವವಾಗಿದ್ದರೆ ಮಾತ್ರ ಸಜ್ಜನ ಭಕ್ತರಾದ ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಇಂತಹ ಒಳ್ಳೆಯ ಘಟನೆಗಳು, ಪವಾಡಗಳು ಜರುಗಲು ಸಾಧ್ಯವೆಂಬುದನ್ನು ಅಲ್ಲಗಳೆಯಬಾರದು. ಇದಕ್ಕೆಲ್ಲ ಮಂತ್ರಾಲಯ ಗುರು ಸಾರ್ವಭೌಮ ಶ್ರೀ ಗುರುರಾಯರ ಅನುಗ್ರಹವೇ ಕಾರಣವೆಂದು ಭಾವಿಸಬೇಕು. ಯಾವಾಗಲೂ ಮಹಾತ್ಮರಾದ ಶ್ರೀ ಗುರುರಾಯರು ಯಾರಿಗೂ ಹೇಳಿ ಕೇಳಿ ತಮ್ಮ ಕೃಪೆ, ಆಶೀರ್ವಾದ, ಅನುಗ್ರಹ, ದಿವ್ಯ ದೃಷ್ಟಿಯ ಪ್ರಭಾವವನ್ನು ಬೀರುವುದಿಲ್ಲ. ಸಜ್ಜನ ಭಕ್ತರ ಪರಿಪಕ್ವವಾದ ನಿಷ್ಕಲ್ಮಶ ಭಕ್ತಿಗೆ ಮಾತ್ರ ಒಲಿಯುತ್ತಾರೆಂಬುದನ್ನು ಮಾತ್ರ ಯಾರು ಯಾವುದೇ ಕ್ಷಣ ಮರೆಯುವ ಹಾಗಿಲ್ಲ. ಯಾರ ಯಾವ ಆಡಂಬರದ ನಾಟಕೀಯದ ಪೂಜೆ ಪುನಸ್ಕಾರಗಳಿಗೆ ನಮ್ಮ ಶ್ರೀ ಗುರುರಾಯರು ಒಲಿಯುವುದಿಲ್ಲ, ಹತ್ತಿರ ಕೂಡ ಬಿಟ್ಟುಕೊಳ್ಳುವುದಿಲ್ಲ. ಅನುಗ್ರಹವಂತೂ ದೂರದ ಮಾತು. ಹೀಗೆ ಶ್ರೀ ಗುರುರಾಯರು ಹೀಗೆ ಸಜ್ಜನ ಕೋಟ್ಯಾಂತರ ಭಕ್ತರಿಗೆ ಒಲಿದು ಅನುಗ್ರಹಿಸಿ ಪ್ರತ್ಯಕ್ಷ ಇಲ್ಲವೇ ಪರೋಕ್ಷವಾಗಿ ಜೀವನದ ಆಗುಹೋಗುಗಳನ್ನು ತಿದ್ದಿ ತೀಡುವ ಮುನ್ಸೂಚನೆಯನ್ನು ತೋರುತ್ತಾ ತೋರಿಸುತ್ತಾ ಜೀವನದ ಸಾಗರದಲ್ಲಿ ಸರಳವಾಗಿ ಈಜಿ ದಡವನ್ನು ಸೇರಲು ಸಹಕಾರಿಯಾಗಿದ್ದಾರೆಂಬುದರಲ್ಲಿ ಯಾವ ಎರಡು ಮಾತಿಲ್ಲ. ಸಜ್ಜನ ಭಕ್ತರೊಂದಿಗೆ ಯಾವಾಗಲೂ ಯಾವತ್ತೂ ಶ್ರೀ ಗುರುರಾಯರಿದ್ದಾರೆಂಬುದನ್ನು ಮರೆಯಬಾರದು. ಎಲ್ಲ ಸಜ್ಜನ ಅನುಭವ ಭಕ್ತರುಂದ ಒಕ್ಕೊರಲವಾಗಿ ಹೇಳುವ ಒಂದೇ ಒಂದು ಮಾತು, ನಮ್ಮ ಶ್ರೀ ಗುರುರಾಯರಿದ್ದಾರೆ. ಸಜ್ಜನ ಭಕ್ತರಾದ ನಾವು ನೀವು ಶ್ರೀ ಗುರುರಾಯರನ್ನು ಮಡಿ ಹುಡಿಯಿಂದ, ತನು ಮನದಿಂದ, ಭಕ್ತಿ ಭಾವದಿಂದ ಪೂಜಿಸಿ, ಆರಾಧಿಸಿ, ಗೌರವಿಸಿ ಶ್ರೀ ಗುರುರಾಯರ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ಪಾತ್ರರಾಗೋಣ. ನಮ್ಮಲ್ಲಿ ಯಾವುದೇ ಜಾತಿ, ಮತ, ಪಂಥ, ಭೇದ ಭಾವ, ಮೇಲು ಕೀಳೆಂಬ ಭಾವನೆಯಿಂದ ಹೊರಬಂದು ಸದೃಢ ಸಮಾಜ ಕಟ್ಟೋಣ. ನಾವೆಲ್ಲರೂ ಒಂದೇ ಭಾರತೀಯ ಮಕ್ಕಳು ಎಂದು ಹೆಮ್ಮೆಯಿಂದ ಹೇಳೋಣ ಎಂಬುದೇ ನಮ್ಮ S G R S entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ Tanmay S ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ S G R S entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ S G R S entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.